Hello, Ranebennur versus Hamsanur. Jersey number 10, jersey number 9. ಆಟದ ದಿಕ್ಕನ್ನು ಬದಲಿಸುವಂತ ಆಟಗಾರ ಜೆರ್ಸಿ ನಂಬರ್ 9. ಸಾರಿಗೆ ಉಪಕಾರ ಹೋಗಿರಿ ಹೇಳ್ತಾನ ನಾನು. ಸಾರಿಗೆ ಉಪಕಾರ ಹೋಗಿರಿ ಬರಬರ. Jersey number 9, jersey number 9. ಯಾರಿಗಪ್ಪ ನಿಂತು ಬರೋದು ಅದು? ಕನ್ಯಾಗನ. Jersey number 5.
Umpire ಬರ್ಬೇಕ ಹಂಗ.
ಹಂಸನೂರು ತಂಡದ ಭರವಸೆ ಆಟಗಾರ, ಅತ್ಯುತ್ತಮವಾದ ರೇಡು, ಒಂದು ಬೇಟೆಯನ್ನು ಹೊಡೆದುಕೊಂಡು ಹೋದ. ಹಂಸನೂರು 1, ರಾಣೆಬೆನ್ನೂರು ದೊಡ್ಡದಾದ ಒಂದು 0. 1-1 ಸಮಬಲದ ಹೋರಾಟ. ಜೆರ್ಸಿ ನಂಬರ್ 01 ಆಟದ ದಿಕ್ಕನ್ನು ಬದಲಿಸುವಂತ ಆಟಗಾರ. ಲೈನ್ ಅಂಪರ ತುಗುಡ್ಸ್ಕೊಂಡ ನಿಂತಿರಿ. ಸರ್ವಜ್ಞ ಉಂಡು ಕಾಸು ಕೊಳವೆಗೆರೆ ಐತೆ, ಹೆದರ್ಬ್ಯಾಡ್ರಿ. ಟಬ್ನ್ಯಾಗ ತಿರುಗಿ ಬಿಡ್ತೇವೆ ಹೊಡೆಯಂತ್ರಿ. ಗಂಗಾಳ ಸಾಲೂರ್ ಗೊತ್ತೈತಿ ನಮಗ. ಜೆರ್ಸಿ ನಂಬರ್ 08 ಯಾರ ಹೋಗಿ ಓಸಿ ಹಚ್ಚಿರಿ. ಜೆರ್ಸಿ ನಂಬರ್ 08 ಹೋಗಿ ಓಸಿ ಹಚ್ಚಿರಿ, ಮತ್ತೆ ಯಾರ ರೊಕ್ಕ ಬರೋದು ನೋಡ. ಅದಕ್ಕೆ ಹೇಳತ್ತೀನಿ ನಾನು.
ಹಾಗಾರ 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 ಅತ್ಯುತ್ತಮವಾದ ಹಿಡಿತ.
ಪಾಯಿಂಟ್ ಕೊಡುವ ಅಂಪೈರ್.
ರಾಣೆಬೆನ್ನೂರು 2, ಹಂಸನೂರು 1. ಜಿಂಕೆಯ ಜಿಗತ, ಚಿರತೆಯ ಓಟ. MP raid ಮಾಡಿ ಬಂದ
ಬರತ್ತಿಲ್ಲ. ಹಾಂ.
ಹಂಸನೂರ್ ತಂಡದ ಜರ್ಸಿ ನಂಬರ್ 5 ಭರವಸೆಯ ಆಟಗಾರ,
ತಡ್ಲಿ.
ಎಲ್ಲರನ್ನು ಅಳಗಾಡಿಸುವಂತ ಆಟಗಾರ. ಸಮಬಲದ ಹೋರಾಟ 2-2.
ಕರೆಕ್ಟ್ ಮಾಡ.
ದಯವಿಟ್ಟು ಅಲ್ಲಿ ಪ್ರೇಕ್ಷಕರು ಹಿಂದೆ ಸರಿಬೇಕಾಗಿ ವಿನಂತಿ. ಲೈನ್ ಅಂಪೈರ್ ಸರಿಸ್ಬೇಕು ಅವ್ರನ್ನ. ಇನ್ನೊಬ್ರು ಹೋರ್ಲಿ ಗಾತು ನೆಟ್ಗಾತು ಅಂತ ಕೇಳಲ್ಲ,
ಚಲೋ.
ಗೊತ್ತಾಗೈತ್ ನಮ್ಮವ್ವ. ಜರ್ಸಿ ನಂಬರ್ 01. ಹೌದಾ ಆಟ? ಹೌದಾ?
ಕಟ್ ಮಾಡ. ತಗೋ.
5-2, 3 ಅಂಕಗಳ ಅಂತರ. ನೀನೊಂದ್ ಸಿಕ್ಕ ಹೊಡ್ಕೊಪ್ಪ. ಅಂತರ. ಜರ್ಸಿ ನಂಬರ್ 01 ಅತ್ಯುತ್ತಮ ಆಟಗಾರ. ಕಾದು ನೋಡೋಣ ಕಪ್ ಯಾರು ಒಯ್ತಾರಂತ. ಚಾಕುಡಿ ಕಪ್ಪಲ್ಲ ಹೇಳ್ತಾ ಇರೋದು, ನಮ್ಮ ಊರಿನಲ್ಲಿ ಇಟ್ಟಂತ ಕಪ್ಪು.
ಇನ್ ಫೇವರ್ ಆಫ್ ಹಂಸನೂರು.
ಹಂಸನೂರ 6, ರಾಣೆಬೆನ್ನೂರು 2. ಜರ್ಸಿ ನಂಬರ್ 6.
ನೋಡಿ, ಟ್ಯಾಪ್ ಮಾಡಿ ಕತ್ಲಾತಂದ್ರ.
7-2, 5 ಅಂಕಗಳ ಅಂತರ.
10-2. ಗೆಲುವಿನ ದಾರಿ ಹಿಡಿದ ಹಂಸನೂರು. ಗೆಲುವಿನ ದಾರಿ ಹಿಡಿದ ಹಂಸನೂರು. Jersey number 03, jersey number 03 ಗೆಲುವಿನ ದಾರಿ ಹಿಡಿದ ಹಂಸನೂರು.
आता मनीषी येतो बघूया आता तोंड मनीषी येत या ग्राउंडात. चंडू तितको असं कावेल तोंड करणार ग्राउंडात.
ಜರ್ಸಿ ನಂಬರ್ 5 ಹುಂಜ ಜಿಗದಂತೆ ಜಿಗುತ್ತಿದ್ದಾನೆ. ಹುಂಜ ಜಿಗದ ಕುಕ್ಕದಂಗ ಕುಕ್ಕಂದಾನು.
ನಾ ಅದ್ರಾಗ ಬಂದ್ರಲ್ಲ ಮಜಾ ಆತ.
ಜರ್ಸಿ ನಂಬರ್ 03 ಅತ್ಯುತ್ತಮ ಆಟಗಾರ. ಯಾವ ಟೀಮ್ ಅಂತೂ ಬರ್ದಿಟ್ಕೋ, ಹೆಸರು ಬರ್ದಿರ್ತೇನೆ. ಅಪ್ಪೆ ಉದಯ ಟೀಮ್ ಹೆಸರು. ಜರ್ಸಿ ನಂಬರ್ 03 ಕೇವಲ 3 ನಿಮಿಷಗಳು ಮಾತ್ರ.
Last 3 minutes to go.
ಕೇವಲ 3 ನಿಮಿಷಗಳು ಮಾತ್ರ. ನೋಡೋಣ ಯಾರು ಹೊರ ಹೋಗ್ತಾರೆ, ಯಾರು ಕಣದಲ್ಲಿ ಇರ್ತಾರೆ. ಗೆದ್ದವರಿಗೆ ಪ್ರೈಸ್ ಫಿಕ್ಸ್, ಸೋತವರಿಗೆ ಚಾ ಕುಡಿ ಕಪ್ ಫಿಕ್ಸ್.
Best team ನೋಡಪ್ಪ.
11-4 ಗೆಲುವಿನ ದಾರಿ ಹಿಡಿದ ಹಂಸನೂರು.
50 ಕೆಜಿಗೆ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಬಾದಾಮಿ ತಾಲೂಕಿಂದ ಧಾರವಾಡಕ್ಕೆ ಬಂದಾರ ಅವ್ರು.
ಗೆಲುವಿನ ದಾರಿ ಹಿಡಿದ ಹಂಸನೂರು.
ಟಚ್ ಮಾಡ.
ಲೈನ್ ಅಂಪೈರ್ ಅತಿ ಎಚ್ಚರದಿಂದ ನೋಡ್ಬೇಕು ನೀವು.
ಕಟ್ ಕಟ್ ಮಾಡ್ಬೇಡ.
ಕೇವಲ 2 ನಿಮಿಷಗಳು ಮಾತ್ರ. ನೋಡೋಣ ಯಾರು ಹೊರ ಹೋಗ್ತಾರೆ, ಯಾರು ಕಣದಲ್ಲಿ ಇರ್ತಾರೆ ಅಂತ ಕಾದು ನೋಡೋಣ. ಪ್ರೇಕ್ಷಕರ ಕಣ್ಣು ಕಣದ ಕಡೆ. ಜರ್ಸಿ ನಂಬರ್ 01 12-4, 8 ಅಂಕಗಳ ಅಂತರ.
ಜರ್ಸಿ ನಂಬರ್ 01 ಅತ್ಯುತ್ತಮ ಆಟಗಾರ. ಕೇವಲ 1 ನಿಮಿಷಗಳು ಮಾತ್ರ. ಹಂಸನೂರು ಗೆಲುವಿನ ದಾರಿಯಲ್ಲಿ. ಜಾಳಿಗೆ ಹಾಕ್ಯಾರ. ಮಾತಾಡ್ತಾ ನೋಡುವ ಮರ ಹೋಲತ್ತಾವ.
Is connected. Connected.
ಏ ಕನೆಕ್ಟೆಡ್ ಬಂದ್ ಮಾಡದ.
Is connected.
Match over.
Win by Hamsanur.